Su from So ಮೂವಿಯಲ್ಲಿ ಮತ್ತು ಟ್ರೈಲರಲ್ಲೂ ನೋಡಿರ್ತೀರ ಈ ತಿಂಡಿಯನ್ನು. ಇದನ್ನು ಹೇಗೆ ಮಾಡೋದಂತ ನನ್ನ ಅಮ್ಮ ಹೇಳ್ಕೊಡ್ತಾರೆ, ಬನ್ನಿ ನೋಡ್ಕೊಂಡು ಬರೋಣ.
ನಾನೊಂದು 2 ಲೋಟ ಸೊಸೈಟಿ ಅಕ್ಕಿ ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳೆದು ಒಣಸಿ ಇಟ್ಕೊಂಡಿದ್ದೇನೆ. ನೀರು ಪಶೆ ಇಲ್ಲ ನೋಡಿ, ಚೆನ್ನಾಗಿ ಒಣಿಬೇಕಿದು. ಇವಾಗ ಇದು ಚೆನ್ನಾಗಿ ಒಣದ ನಂತರ ಪುಡಿ ಮಾಡ್ಕೊಳ್ಬೇಕು. ಪುಡಿ ಅಂದರೆ ನೈಸ್ ಪುಡಿ ಅಲ್ಲ, ರವೆ ರವೆ ಥರ ಮಾಡ್ಕೊಳ್ಬೇಕು. ಈಗ ಪುಡಿ ಮಾಡ್ಕೊಳ್ಳುವ. ಈಗ ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಇದನ್ನು ಇವಾಗ ಪುಡಿ ಮಾಡ್ಕೊಳ್ಳುವ. ಇವಾಗ ಪುಡಿ ಆಯಿತು ನೋಡಿ, ನೈಸ್ ಪುಡಿಯ ಮಾಡಲಿಲ್ಲ, ಸ್ವಲ್ಪ ರವೆ ರವೆ ಥರ ಮಾಡಿದ್ದೇನೆ. ಇವಾಗ ಒಂದು ಅರ್ಧ kg ಅಕ್ಕಿಗೆ, 2 ಲೋಟ ಅಕ್ಕಿಗೆ, 2 ಲೋಟ ಅಂದರೆ ಅರ್ಧ kg, ಅರ್ಧ kg ಅಕ್ಕಿಗೆ 1 ಲೀಟ್ರ್ ನೀರು ತಗೊಂಡಿದ್ದೇನೆ. ಇದು ಚೆನ್ನಾಗಿ ಕುದಿಬೇಕು. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳುವ. ಉಪ್ಪು 1 ಚಮಚ ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆ ಹಾಕ್ತೇನೆ, ಒಂದು 2ರಿಂದ 3 ಚಮಚ ಎಣ್ಣೆ ಹಾಕ್ಕೊಳ್ಳಿ. ನಾನು ತೆಂಗಿನೆಣ್ಣೆ ಹಾಕ್ತಿದ್ದೇನೆ. ತೆಂಗಿನೆಣ್ಣೆ ತುಂಬ ಟೇಸ್ಟ್ ಬರುತ್ತೆ. ಇವಾಗ ಇದು ನೀರು ಚೆನ್ನಾಗಿ ಕುದೀಲಿ. ಇದು ನೀರು ಚೆನ್ನಾಗಿ ಕುದೀತಾ ಬಂದಿದೆ. ನಾನೊಂದು ಅರ್ಧ kg ಅಕ್ಕಿಗೆ 1 ಲೀಟ್ರ್ ನೀರು ತಗೊಂಡಿದ್ದೇನೆ. ನೀವು ಅಕ್ಕಿ ಸ್ವಲ್ಪ ಕಮ್ಮಿ ತಗೊಳ್ಳೋದಾದರೆ ಸ್ವಲ್ಪ ಕಮ್ಮಿ ತಗೊಳ್ಳಿ ನೀರು. ಇವಾಗ ಉಪ್ಪು ಆಮೇಲೆ ತೆಂಗಿನೆಣ್ಣೆ ಎಲ್ಲ ಹಾಕಿ ಚೆನ್ನಾಗಿ ಕುದಿಸ್ತೇನೆ. ಒಂದು ಕಡೆ ಕಾಯಿ ಹಾಕ್ಕೊಳ್ಬೇಕು. ತುರಿದಿಟ್ಟ ಕಾಯಿ ಹಾಕ್ತಿದ್ದೇನೆ. ಒಂದು ಇಡೀ ಕಾಯಲ್ಲಿ ಒಂದು ಅರ್ಧ ಭಾಗ ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಮಾಡೋದಾದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಕಾಯಿ. ಚೆನ್ನಾಗಿ ಈಗ ಸ್ವಲ್ಪ ಕುದಿಬೇಕು ಒಂದು 5 ನಿಮಿಷ. ಇವಾಗ ಇದಕ್ಕೆ ಸ್ವಲ್ಪ ಕುದ್ದಾದ ನಂತರ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಳ್ಬೇಕು. ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಇದು ಸ್ವಲ್ಪ ಗಟ್ಟಿ ಬರುವಲ್ಲರಿ ಸ್ವಲ್ಪ ಮಿಕ್ಸ್ ಮಾಡುವ ಚೆನ್ನಾಗಿ. ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಗ್ಯಾಸ್ ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಇಟ್ಕೊಳ್ಳಿ. ಈಗ ಗಟ್ಟಿ ಆಗ್ತಾ ಬಂದಿದೆ. ಇವಾಗ ಗ್ಯಾಸ್ ಬಂದ್ ಮಾಡ್ತೇನೆ. ಇಷ್ಟು ಗಟ್ಟಿಯಾದರೆ ಸಾಕು. ಇದು ಸ್ವಲ್ಪ ಆರಲಿ, ಇದು ಚೆನ್ನಾಗಿ ಆರಬೇಕು, ಆರ್ಲಿಕ್ಕೆ ಬಿಡುವ. ಈಗ 1.5 ಲೀಟ್ರ್ ನೀರನ್ನ ಬಿಸಿಗಿಟ್ಟಿದ್ದೇನೆ ಇಡ್ಲಿ ಅಟ್ಟದಲ್ಲೇ. ಇದು ಇವಾಗ ಬಿಸಿ ಆಗಬೇಕು, ಬಿಸಿ ಆಗಲಿ ಇದು. ಇವಾಗ ಇದು ಬಿಸಿ ಸ್ವಲ್ಪ ಆರಿದೆ. ಸ್ವಲ್ಪ ಸ್ವಲ್ಪನೇ ತಗೊಂಡು ಉಂಡೆ ಮಾಡ್ಕೊಳ್ಬೇಕು. ಈಗ ಸ್ವಲ್ಪ ಉರುಟು ಉಂಡೆ ಮಾಡ್ಕೊಂಡು, ಈಗ ತೆಂಗಿನಕಾಯಿ ಇತ್ತಲ್ಲ, ಇದು ತೆಂಗಿನಕಾಯಿ ಹಿಂಗೆ ಹುರುಳಿಸ್ಬೇಕು. ಹಿಂಗೆ ಹುರುಳಿಸಿ ಹಿಂಗೆ ಇಟ್ಕೊಂಡ್ರೆ ಸರಿ.
ಈಗೆಲ್ಲ ಉಂಡೆನ ಹೀಗೆ ಮಾಡಿ ಇಟ್ಕೊಳ್ಬೇಕು. ಇವಾಗ ಈ ಥರ ಒಂದು ಬಟ್ಟೆ ಹಾಕ್ಕೊಳ್ಬೇಕು. ಇದಿಟ್ಟು ಆಮೇಲೆ ಇದ್ರ ಮೇಲೆ ಒಂದು ಬಟ್ಟೆ ಹಾಕ್ಕೊಳ್ಬೇಕು. ಬಟ್ಟೆ ಆದರೂ ತೊಂದರೆ ಇಲ್ಲ, ಬಾಳೆ ಎಲೆ ಆದರೂ ತೊಂದರೆ ಇಲ್ಲ. ನಾನು ಬಾಳೆ ಎಲೆ ಇಲ್ಲ, ಅದಕ್ಕೆ ಬಟ್ಟೆ ಹಾಕ್ಕೊಂಡಿದ್ದೇನೆ. ಇದರ ತೆಂಗಿನಕಾಯಿ ಟೇಸ್ಟ್ ಎಲ್ಲ ಕೆಳಗೆ ನೀರಿಗೆ ಹೋಗಿ ಬಿಡುತ್ತೆ. ಇದ್ರ ಮೇಲೆ ಬೇಯಲಿಕ್ಕೆ ಇಡಬೇಕು. ಈಗ ಎಲ್ಲ ಉಂಡೆ ಮಾಡಿ ಇಟ್ಟಾಯಿತು. ನಾನು ತೆಂಗಿನಕಾಯಿ ಹಾಕ್ಕೊಂಡಿದ್ದೇನೆ. ನೀವು ತೆಂಗಿನಕಾಯಿ ತಿಂದಿದ್ದವ್ರು ತೆಂಗಿನಕಾಯಿ ಹಾಕ್ಕೊಳ್ಳೋದು ಬೇಡ, ತೊಂದರೆ ಇಲ್ಲ. ತೆಂಗಿನಕಾಯಿ ಹಾಕ್ಕೊಳ್ಳದಿದ್ದರೆ ಹಾಗೇನೆ ಮಾಡ್ಕೊಳ್ಬೋದು. ಆದರೆ ಈ ಬಟ್ಟೆ ಕಾಟನ್ ಬಟ್ಟೆ ತಗೊಳ್ಳಿ, ಇದು ಬೇರೆ ಸಿಲ್ಕ್ ಅದೆಲ್ಲ ಬಟ್ಟೆ ಹಾಕ್ಕೊಳ್ಬೇಡಿ. ಕಾಟನ್ ಬಟ್ಟೆ ತಗೊಂಡು ಹಾಕ್ಕೊಳ್ಳಿ ಅಡಿಗೆ. ಇವಾಗ ಇದು ಮುಚ್ಚಿಡ್ತೇನೆ. ಒಂದು 15ರಿಂದ ಒಂದು 20 ನಿಮಿಷ ಬೇಯಬೇಕಿದು. ಈಗ ಬೇಯಲಿಕ್ಕಿಟ್ಟು ಒಂದು 20 ನಿಮಿಷ ಆಯಿತು. ಗ್ಯಾಸ್ ಬಂದ್ ಮಾಡ್ತೇನೆ. ಚೆನ್ನಾಗಿ ಬೆಂದಿದೆ. ಇದನ್ನು ನೀವು ರಾತ್ರಿಗೂ ಮಾಡಿ ಇಟ್ಕೊಳ್ಬೋದು, ಬೆಳಿಗ್ಗೆ ತಿಂಡಿ ತಿನ್ನಲಿಕ್ಕೆ ತೊಂದರೆ ಇಲ್ಲ. ರಾತ್ರಿ ಮಾಡಿ ಇಟ್ಕೊಂಡು ಬೆಳಗ್ಗೆ ತಿನ್ಬೋದು. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಹಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿ.